ಬೆಳಗಾವಿ ನಿವಾಸಿಗಳಾದ ತಾರಾ ಮತ್ತೆ ಮಹೇಶ್ ದಂಪತಿಗಳಿಗೆ ಒಬ್ಬಳೇ ಮಗಳು ಲೀಲಾ. ಗಂಡ ಹೆಂಡತಿ ಇಬ್ಬರು ಒಬ್ಬಳೇ ಮಗಳೆಂದು ಅತಿ ಮುದ್ದಾಗಿ ಬೆಳೆಸಿದ್ದರು. ಪ್ರಸಿದ್ಧ ಹೋಟೆಲ್ನ ಮಾಲೀಕರಾದ ಮಹೇಶ್ ರವರು ಮಗಳು ಏನೇ ಕೇಳಿದರೂ ಇಲ್ಲ ಎನ್ನುತ್ತಿರಲಿಲ್ಲ. ಇನ್ನು ತಾಯಿ ತಾರಾ ಕೂಡ ಮಗಳನ್ನು ತುಂಬ ಚೆನ್ನಾಗಿ ಬೆಳೆಸಿದ್ದರು. ಅವಳ ಬೇಕು ಬೇಡಗಳನ್ನು ತುಂಬ ಚೆನ್ನಾಗಿ ತಿಳಿದುಕೊಂಡಿದ್ದರು. ಊಟ ತಿಂಡಿಯ ವಿಷಯದಲ್ಲಿ ಕೂಡ ಮಗಳ ಇಷ್ಟವಾದ ಅಡಿಗೆಗೆ ಮೊದಲ ಆದ್ಯತೆ ನೀಡುತ್ತಿದ್ದರು. ಮಗಳಿಗೆ ಬಗೆ ಬಗೆ ಅಡುಗೆ ಮಾಡಿ ಬಡಿಸುವುದೇ ಅವರಿಗೆ ಒಂದು ದೊಡ್ಡ ಖುಷಿ. ಅದರಲ್ಲೂ ಅವರು ಹೆಚ್ಚಿನ ಸಂತೋಷ ಕಾಣುತ್ತಿದ್ದರು. ಏಕೆಂದರೆ ಹುಟ್ಟಿದ ನಂತರ ಅವರಿಗೆ ಮತ್ತೆ ಮಕ್ಕಳಾಗಲಿಲ್ಲ. ಹಾಗಾಗಿ ಒಬ್ಬಳೇ ಮಗಳಾದ ಲೀಲಾಳನ್ನು ಕಂಡರೆ ದಂಪತಿಗಳಿಗೆ ಎಲ್ಲಿಲ್ಲದ ಪ್ರೀತಿ. ಮಹೇಶ್ ಹಾಗೂ ತಾರಾ ಶ್ರೀಮಂತಿಕೆ ದರ್ಪವನ್ನು ಎಂದಿಗೂ ಯಾರ ಮೇಲೂ ಸಹ ತೋರಲಿಲ್ಲ. ಎಲ್ಲರ ಬಳಿ ಪ್ರೀತಿ ವಿಶ್ವಾಸದಿಂದ ನಯವಾಗಿ ನಡೆದುಕೊಳ್ಳುತ್ತಿದ್ದರು. ಎಲ್ಲರನ್ನೂ ಸಮಾನವಾಗಿ ಕಾಣುತ್ತಿದ್ದರು. ಮನೆಗೆ ಯಾರೇ ಬರಲಿ ತುಂಬ ಆದರದಿಂದ ನೋಡಿಕೊಳ್ಳುತ್ತಿದ್ದರು. ದುಡ್ಡಿರುವವರು ಇಲ್ಲದೇ ಇರುವವರು ಎಲ್ಲರೂ ಒಂದೇ ಎಂಬ ಭಾವ ಅವರಲ್ಲಿತ್ತು. ಬಡವರಿಗೆ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಅವರ ಕೈಲಾದ ಸಹಾಯವನ್ನು ಕೂಡ ಮಾಡುತ್ತಿದ್ದರು. ನೂಲಿನಂತೆ ಸೀರೆ, ತಾಯಿಯಂತೆ ಮಗಳು ಎಂಬಂತೆ ತಾರಾರವರ ಪ್ರತಿರೂಪದಂತೆ ಮಗಳು ಲೀಲಾ ಸಹ ಇದ್ದಳು. ಶ್ರೀಮಂತರ ಮಗಳು ಎಂಬ ಯಾವ ರೀತಿಯ ದುರಹಂಕಾರವಾಗಲಿ ದರ್ಪವಾಗಲಿ ಅವಳಿಗೆ ಇರಲಿಲ್ಲ. ತಂದೆ ತಾಯಿಯರ ಪ್ರೀತಿಯನ್ನು ಎಂದೂ ದುರುಪಯೋಗ ಮಾಡಿಕೊಳ್ಳಲಿಲ್ಲ. ತಾರಾ BCA ಕೊನೆಯ ವರ್ಷ ಓದುತ್ತಿದ್ದಾಳೆ. ಓದುವುದರಲ್ಲೂ ಮುಂದಿದ್ದಾಳೆ. ಮಗಳು BCA ಪದವಿಯನ್ನು ಪ್ರಥಮ ದರ್ಜೆಯಲ್ಲಿ ಪಾಸ್ ಮಾಡಿದ ಖುಷಿಯಲ್ಲಿ ಮಹೇಶ್ ಅವರು ಹೋಟೆಲ್ನಲ್ಲಿ ಕೆಲಸ ಮಾಡುವ ಪ್ರತಿಯೊಬ್ಬರಿಗೂ ಸಿಹಿ ಹಂಚಿದರು. ತಾರಾರವರು ತುಂಬಾ ಖುಷಿಪಟ್ಟರು. ಮಗಳು ಕಷ್ಟಪಟ್ಟು ಓದಿದ್ದಕ್ಕೆ ಫಲ ಸಿಕ್ಕಿತೆಂದು ದೇವರಿಗೆ ವಂದಿಸಿ ಮಗಳೊಂದಿಗೆ ದೇವಸ್ಥಾನಕ್ಕೆ ಹೋದರು. ದೇವಸ್ಥಾನಕ್ಕೆ ಹೋದಾಗ ಅಲ್ಲಿನ ಪ್ರಧಾನ ಅರ್ಚಕರು ತಾರಾರವರನ್ನು ನೋಡಿ ಲೀಲಾ ಮದುವೆಯ ಬಗ್ಗೆ ಮಾತನಾಡಿದರು. ಅವರಿಗೆ ತುಂಬಾ ಪರಿಚಯವಿರುವ ಒಬ್ಬ ಹುಡುಗನ ಬಗ್ಗೆ ತಾರಾರವರ ಮುಂದೆ ಪ್ರಸ್ತಾಪಿಸಿದರು. ತಾರಾರವರು ಅವರ ಗಂಡನಿಗೆ ತಿಳಿಸುವುದಾಗಿ ಹೇಳಿ ಆಶೀರ್ವಾದ ಪಡೆದು ಅಲ್ಲಿಂದ ಹೊರಟರು. ಅರ್ಚಕರು ಈ ವಿಷಯ ಹೇಳಿದಾಗ ತಾರಾರವರಿಗೆ ನನ್ನ ಮಗಳು ಮದುವೆ ವಯಸ್ಸಿಗೆ ಬಂದಿರುವುದನ್ನು ಅರಿತು, ನಾನು ನನ್ನ ಮಗಳನ್ನು ಇನ್ನ ಚಿಕ್ಕ ಮಗು ಎಂದೇ ನೋಡುತ್ತಿದ್ದೇನೆ, ಆದರೆ ಈಗ ಅವಳು ಮದುವೆಯ ವಯಸ್ಸಿಗೆ ಬಂದು ನಿಂತಿದ್ದಾಳೆ. ಇದು ನನಗಾಗಲಿ ನನ್ನ ಗಂಡನಿಗಾಗಲಿ ಒಂದು ದಿನ ಆ ರೀತಿ ಅನಿಸಲಿಲ್ಲ. ಆ ರೀತಿ ದಿನ ಕಳೆದು ಹೋದವು. ತಾರಾರವರು ಮನೆಗೆ ಬಂದು ಗಂಡನೊಂದಿಗೆ ಮಾತನಾಡಿದರು. ಹುಡುಗನ ಹೆಸರು ಸೋಮೇಶ್. ಈಗ ಎಂಜಿನಿಯರಿಂಗ್ ಮುಗಿಸಿ ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾನಂತೆ ಮತ್ತು ತಂದೆ ತಾಯಿಗೆ ಒಬ್ಬನೇ ಮಗನಂತೆ. ಅವರು ಬೆಂಗಳೂರಿನಲ್ಲಿ ವಾಸಿಸುತ್ತಿದ್ದಾರಂತೆ. ಬೆಂಗಳೂರು ನಗರದ ನಿವಾಸಿಗಳಾದ ಅವನ ತಂದೆ ಕೃಷ್ಣಮೂರ್ತಿಗಳು ಕಾರ್ ಶೋರೂಮಿನ ಯಜಮಾನರು ಹಾಗೂ ತಾಯಿ ರಾಜಮ್ಮ ಆಕೆ ಗೃಹಿಣಿ ಎಂದು ಗಂಡನಿಗೆ ಎಲ್ಲವನ್ನೂ ತಿಳಿಸಿದಳು. ಮಗಳ ಮದುವೆಯ ಬಗ್ಗೆ ನೂರಾರು ಕನಸು ಕಂಡ ತಾರಾ ಮತ್ತು ಮಹೇಶ್ ದಂಪತಿಗಳಿಗೆ ಕನಸು ನನಸು ಮಾಡಿಕೊಳ್ಳುವ ಸಮಯ ಸಮೀಪಿಸಿತು ಎಂದು ತಿಳಿದಾಗ ಸಂತೋಷದ ಜೊತೆಗೆ ಅಷ್ಟೇ ದುಃಖವೂ ಕೂಡ ಆಯಿತು. ಒಬ್ಬಳೇ ಮಗಳು, ಮುದ್ದಾಗಿ ಸಾಕಿದ ಮಗಳು ಮದುವೆಯಾಗಿ ನಮ್ಮನ್ನು ಬಿಟ್ಟು ಬೇರೆ ಮನೆ ಸೇರುತ್ತಾಳೆ ಎಂದು ಮನಸ್ಸಿಗೆ ಒಂದು ರೀತಿಯ ನೋವಾಗುತ್ತಿತ್ತು. ಹೆಣ್ಣು ಮಗು ಹುಟ್ಟಿದಾಗಲೇ ಪ್ರತಿ ತಂದೆ ತಾಯಿಯರಿಗೆ ಈ ವಿಷಯ ಅಂದೇ ತಿಳಿದಿರುತ್ತದೆ. ಆದರೂ ಅವರ ಮೇಲೆ ಅತಿಯಾದ ಪ್ರೀತಿ ಮಮತೆ ತೋರಿಸಿ ಅವರನ್ನು ಮದುವೆ ಮಾಡಿಕೊಡುವಾಗ ಕಣ್ಣು ತುಂಬಿಕೊಳ್ಳುತ್ತಾರೆ. ಒಮ್ಮೆ ಇದೇ ವಿಷಯವಾಗಿ ತಾರಾರವರು ತನ್ನ ಗಂಡನ ಬಳಿ ಕೇಳುತ್ತಾರೆ, ಅಪ್ಪಂದಿರು ಹೆಣ್ಣು ಮಕ್ಕಳನ್ನು ಗಂಡು ಮಕ್ಕಳಿಗಿಂತ ಅತಿ ಪ್ರೀತಿಯಿಂದ ಮತ್ತು ಅತಿಯಾದ ಮುದ್ದಿನಿಂದ ಏಕೆ ಸಾಕುತ್ತಾರೆ ಮತ್ತು ಮದುವೆ ಮಾಡಿಕೊಳ್ಳುವಾಗ ಹೆತ್ತ ತಾಯಿಗಿಂತ ಹೆಚ್ಚು ದುಃಖ ಪಡುತ್ತಾರೆ ಏಕೆ? ಮಹೇಶ್ ಅವರು ಇದನ್ನು ಕೇಳಿ, ಗಂಡು ಮಕ್ಕಳು ನಮ್ಮ ಜೀವನದ ಪೂರ್ತಿ ನಮ್ಮ ಜೊತೆಯಲ್ಲೇ ಇರುತ್ತಾರೆ. ಆದರೆ ವಿವಾಹ ಜೀವನ ಶುರು ಮಾಡಲು ಬೇರೆ ಮನೆಗೆ ಹೋಗುವ ಮಗಳಿಗೆ ತಂದೆ ಇಡೀ ಜೀವನಕ್ಕಾಗುವಷ್ಟು ಪ್ರೀತಿ ಕೊಡಬೇಕು. ಆ ನೆನಪೇ ಅವರಿಗೆ ಅಲ್ಲಿ ಜೀವನ ನಡೆಸಲು, ಪ್ರೀತಿ ಹಂಚಲು ಸ್ಫೂರ್ತಿ ಎಂದು ಉತ್ತರಿಸಿದರು. ನಂತರ ವಿಷಯ ತಿಳಿದ ಮಹೇಶ್ ರವರು ದೇವಸ್ಥಾನದ ಬಳಿ ಹೋಗಿ ಅರ್ಚಕರ ಜೊತೆ ಮಾತನಾಡಿ ಹುಡುಗನ ಬಗ್ಗೆ ಹಾಗೂ ಹುಡುಗನ ತಂದೆ ತಾಯಿಯ ವಿಷಯವನ್ನೆಲ್ಲ ತಿಳಿದು ಒಂದು ಒಳ್ಳೆಯ ದಿನದಂದು ಹೆಣ್ಣು ನೋಡಲು ಬರಲು ಗಂಡಿನ ಕಡೆಯವರಿಗೆ ತಿಳಿಸಲು ಹೇಳುತ್ತಾರೆ. ಆಗ ಅರ್ಚಕರು, ಸರಿ, ನೀವು ಹೇಳಿದಂತೆ ಆಗಲಿ, ನಾನು ಈ ವಿಷಯವನ್ನು ಅವರಿಗೆ ತಲುಪಿಸುತ್ತೇನೆ ಎಂದು ಹೇಳುತ್ತಾ ಅವರ ಮಗಳ ಹೆಸರಿಗೆ ಅರ್ಚನೆ ಮಾಡಿ ಪ್ರಸಾದ ಕೊಟ್ಟು ಕಳಿಸುತ್ತಾರೆ. ಅದೇ ವಾರದ ಭಾನುವಾರದಂದು ಹೆಣ್ಣು ನೋಡಲು ಬರುತ್ತಾರೆ. ಜೊತೆಯಲ್ಲಿ ಪ್ರಧಾನ ಅರ್ಚಕರು ಬಂದಿದ್ದರು. ಎರಡೂ ಮನೆಯವರು ತುಂಬ ಆತ್ಮೀಯತೆಯಿಂದ ಮಾತನಾಡಿಕೊಂಡರು. ನಂತರ ತಾರಾರವರು ಮಗಳ ಕೈಯಲ್ಲಿ ಕಾಫಿ ಮಾಡಿಕೊಟ್ಟು ಎಲ್ಲರಿಗೂ ಕೊಡುವಂತೆ ತಿಳಿಸಿದರು. ಅದರಂತೆ ಲೀಲಾ ಎಲ್ಲರಿಗೂ ಕಾಫಿ ಕೊಟ್ಟು ತಂದೆಯ ಬಳಿ ಬಂದು ನಾಚುತ್ತಾ ನಿಂತುಕೊಂಡಳು. ಲೀಲಾಳನ್ನು ನೋಡಿದ ಸೋಮೇಶ್ ಮತ್ತು ಅವರ ತಂದೆ ತಾಯಿಗೆ ಲೀಲಾ ತುಂಬಾ ಹಿಡಿಸಿದಳು. ಸೋಮೇಶ್ನ ತಂದೆ ತಾಯಿ ಸೋಮೇಶ್ ಬಳಿ ಮಾತನಾಡಿ, ಹುಡುಗಿ ನಮಗೆ ಹಿಡಿಸಿದ್ದಾಳೆ, ನೀವು ಮುಂದಿನ ಭಾನುವಾರ ನಮ್ಮ ಮನೆಗೆ ಬರಬಹುದು ಎಂದು ಹೇಳಿ ಊಟ ಮುಗಿಸಿಕೊಂಡು ಪ್ರಧಾನ ಅರ್ಚಕರ ಜೊತೆ ಎಲ್ಲರೂ ಬೆಂಗಳೂರಿಗೆ ತೆರಳಿದರು. ಇತ್ತ ಮಹೇಶ್ ಅವರಿಗೆ ಸೋಮೇಶ್ ಹಾಗೂ ಅವರ ತಂದೆ ತಾಯಿ ಅವರ ಮಾತು ನಡತೆ ಎಲ್ಲವನ್ನು ನೋಡಿ ಮನಸ್ಸಿಗೆ ತುಂಬಾ ಹಿಡಿಸಿತು. ಅದರಂತೆ ಮುಂದಿನ ಭಾನುವಾರ ಶ್ರೀನಿವಾಸರವರು ಅರ್ಚಕರ ಜೊತೆಗೂಡಿ ಸೋಮೇಶ್ ರವರ ಮನೆಗೆ ಹೋಗಿ ಅವರ ಮನೆಯನ್ನೆಲ್ಲ ನೋಡಿ ಮಾತನಾಡಿಕೊಂಡು ಮನೆಗೆ ಬಂದರು. ಮನೆಯಲ್ಲಿ ತಾರಾ ಹಾಗೂ ಮಗಳು ಲೀಲಾ ಬಳಿ ಮಾತನಾಡಿ, ನನಗೆ ಅವರ ಸಂಬಂಧ ಒಪ್ಪಿಗೆಯಾಗಿದೆ, ಅವರ ಮನೆತನ ಗೌರವ ಮರ್ಯಾದೆಗಳಿಂದ ತುಂಬಿಕೊಂಡಿದೆ, ಇನ್ನು ನಾನು ಮದುವೆಗೆ ಒಪ್ಪಿಗೆ ಕೊಡಬಹುದಲ್ಲವೇ ಎಂದು ಕೇಳಿದಾಗ ತಾರಾ ಮತ್ತು ಮಗಳು ಇಬ್ಬರು ಒಪ್ಪಿಕೊಂಡರು. ಅದರಂತೆ ಎರಡೂ ಮನೆಯವರು ಸೇರಿ ಮುಂದಿನ ತಿಂಗಳು ಮದುವೆ ಡೇಟನ್ನು ಫಿಕ್ಸ್ ಮಾಡಿಸಿ ಮದುವೆಯ ತಯಾರಿಗಳನ್ನು ಮಾಡಿಕೊಂಡರು. ಮಹೇಶ್ ಮತ್ತೆ ತಾರಾ ದಂಪತಿಗಳು ತಾವು ಅಂದುಕೊಂಡದ್ದಕ್ಕಿಂತ ಚೆನ್ನಾಗಿಯೇ ಮಗಳ ಮದುವೆ ಮಾಡಿಕೊಟ್ಟರು. ಮಗಳನ್ನು ಗಂಡನ ಮನೆಗೆ ಕಳಿಸುವಾಗ ಮಹೇಶ್ ಮತ್ತು ತಾರಾರವರ ದುಃಖ ಹೇಳತೀರದಾಗಿತ್ತು. ಒಬ್ಬಳೇ ಮಗಳು, ಬಹಳ ಮುದ್ದಿನಿಂದ ಸಾಕಿದ ಮಗಳು ಇಂದು ನಮ್ಮನ್ನು ಬಿಟ್ಟು ಗಂಡನ ಮನೆಗೆ ಸೇರುತ್ತಿದ್ದಾಳೆ. ಈ ಕ್ಷಣದಿಂದ ಅವಳ ಮನೆ ಇದಲ್ಲ ಎಂದು ಮತ್ತು ಮಹೇಶ್ ರವರು ಮಗಳು ಹುಟ್ಟಿದ ದಿನ ಸಂತೋಷದ ಕಣ್ಣೀರನ್ನು ಸುರಿಸಿದ್ದರು. ಮತ್ತೆ ಇಂದು ಅವರ ಕಣ್ಣಲ್ಲಿ ನೀರು ಕಂಡದ್ದು ಮಗಳ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸುವಾಗ. ಮಗಳೊಂದಿಗೆ ಕಳೆದ ಪ್ರತಿ ಕ್ಷಣವೂ ಕಣ್ಣ ಮುಂದೆ ಬಂದು ಹೋದಂತಾಯಿತು. ಮನೆಯಿಂದ ಹೊರಗೆ ಹೋಗುವಾಗೆಲ್ಲ ಬಂದು ನನ್ನ ಕೈ ಹಿಡಿದುಕೊಳ್ಳುತ್ತಿದ್ದ ನನ್ನ ಮಗಳು ಇಂದು ನನ್ನ ಬಿಟ್ಟು ಗಂಡನ ಕೈ ಹಿಡಿದು ನಿಂತಿದ್ದಾಳೆ. ಅಪ್ಪ, ನಾನು ಹೋಗಿ ಬರುತ್ತೇನೆ ಎಂದಷ್ಟೇ ಹೇಳುತ್ತಿದ್ದಾಳೆ. ನೀನು ಬಾ ಅಪ್ಪ ಎಂದು ಏಕೆ ಕರೆಯುತ್ತಿಲ್ಲ ಎಂದು ಮನಸ್ಸು ಅವರನ್ನು ಪ್ರಶ್ನೆ ಮಾಡುತ್ತಿತ್ತು. ತಾರಾ ಅವರ ಕಣ್ಣುಗಳು ಕೂಡ ಕಣ್ಣೀರಿನ ಕೊಳಗಳಾಗಿದ್ದವು. ಮಗಳೇ ಅವರ ಪ್ರಪಂಚ, ಮಗಳ ಖುಷಿ ಅವರ ಖುಷಿಯಾಗಿತ್ತು. ನಾಳೆಯಿಂದ ನಾನು ಒಂಟಿ ಎನಿಸಿತು. ಪ್ರತಿದಿನದ ಶುರು ಮತ್ತು ಕೊನೆ ಅವರ ಮಗಳಿಂದಲೇ ಆಗುತ್ತಿತ್ತು. ಏಕೋ ಏನೋ ಅವರಿಗೆ ಅವರ ಮದುವೆಯ ದಿನ ನೆನಪಾಗಿ ದುಃಖ ಇನ್ನೂ ಹೆಚ್ಚಾಯಿತು. ಲೀಲಾ ಕೂಡ ಈ ದುಃಖದಿಂದ ಹೊರತಾಗಿರಲಿಲ್ಲ.
ಅಪ್ಪ, ಮಗಳು, ಅಮ್ಮ ಮೂವರು ಒಬ್ಬರನ್ನೊಬ್ಬರು ತಬ್ಬಿಕೊಂಡು ಕೈ ಕೈ ಹಿಡಿದು ಅಳುವಾಗ ನೋಡುತ್ತಿರುವವರ ಎಂಥವರ ಕಣ್ಣಲ್ಲಿಯೂ ನೀರು ತುಂಬಿಕೊಂಡಿತು. ಸೋಮೇಶ್ ಮತ್ತು ಅವನ ತಂದೆ ತಾಯಿ ಅವರಿಗೆ ಸಮಾಧಾನ ಮಾಡಿ ಸೊಸೆಯನ್ನು ತಮ್ಮ ಮನೆಗೆ ತುಂಬಿಸಿಕೊಳ್ಳಲು ಕರೆದುಕೊಂಡು ಹೋದರು. ಹೀಗೆ ದಿನಗಳು ಉರುಳಿದವು. ಸೋಮೇಶ್ ಮನೆಯವರು ಲೀಲಾಳನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಲೀಲಾ ಅಮ್ಮನಿಗೆ ಫೋನ್ ಮಾಡಿ ಅವಳು ತಾಯಿ ಆಗುತ್ತಿರುವ ವಿಷಯ ತಿಳಿಸಿದಾಗ ಮಹೇಶ್ ಮತ್ತು ತಾರಾ ದಂಪತಿಗಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಮಗಳನ್ನು ನೋಡಲು ಬೆಂಗಳೂರಿಗೆ ಓಡೋಡಿ ಬಂದರು. ಮಗಳನ್ನು ನೋಡಿ ಕಣ್ಣಲ್ಲಿ ಆನಂದ ಬಾಷ್ಪ ಸುರಿಸುತ್ತಾ ಅವಳ ಹಣೆಗೆ ಮುತ್ತಿಟ್ಟು ಸಂತೋಷ ವ್ಯಕ್ತಪಡಿಸಿದರು. ನೀನೇ ಒಂದು ಪುಟ್ಟ ಮಗು, ನಿನಗೀಗ ಒಂದು ಪುಟ್ಟ ಮಗು ಬರುತ್ತಿದೆ ಎಂದು ಅವರ ತಾಯಿ ಅವಳ ಕೆನ್ನೆಗೆ ಒಂದು ಮುತ್ತಿಟ್ಟರು. ನಂತರ ಎಲ್ಲರೂ ಸೇರಿ ಊಟ ಉಪಚಾರ ಮಾಡಿದರು. ಮಹೇಶ್ ಅವರು ಮಗಳನ್ನು ಮನೆಗೆ ಕರೆದುಕೊಂಡು ಹೋಗುವುದಾಗಿ ವಿಷಯ ಪ್ರಸ್ತಾಪಿಸಿದರು. ಆಗ ಲೀಲಾ ಅತ್ತೆ ಮಾವ, ಬೇಡ, ಮನೆಯ ಹತ್ತಿರವೇ ಹಾಸ್ಪಿಟಲ್ ಇರುವ ಕಾರಣ ಲೀಲಾ ಹೆರಿಗೆಯವರೆಗೂ ಇಲ್ಲೇ ಇರಲಿ, ನಂತರ ಅವಳನ್ನು ಖಂಡಿತ ಕಳಿಸಿಕೊಡುತ್ತೇವೆ ಎಂದು ರಾಜಮ್ಮ ಹೇಳುತ್ತಾರೆ. ಅದನ್ನು ಕೇಳಿ ಮಹೇಶ್ ಮತ್ತು ತಾರಾ ದಂಪತಿಗಳು ಅವರಿಗೆ ಒಪ್ಪಿಗೆ ಸೂಚಿಸಿ ಮಾರನೇ ದಿನ ಅಲ್ಲಿಂದ ಅವರ ಊರಿಗೆ ಹೊರಡುತ್ತಾರೆ. ಮಗಳ ಹೆರಿಗೆ ಇನ್ನ ಒಂದು ತಿಂಗಳು ಇರುವಾಗಲೇ ತಾರಾರವರು ಮಗಳ ಮನೆಗೆ ಬಂದು ಸೇರುತ್ತಾರೆ. ಅವಳ ಹಾರೈಕೆ ಮಾಡುತ್ತಾರೆ. ಅವಳ ಬಯಕೆಗಳನ್ನೆಲ್ಲ ಈಡೇರಿಸುತ್ತಾರೆ. ಹಾಗೆಯೇ ಯಾವುದೇ ತೊಂದರೆ ಇಲ್ಲದೆ ಲೀಲಾ ಮುದ್ದಾದ ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ. ಮಗುವನ್ನು ನೋಡಲು ಬಂದ ಮಹೇಶ್ ರವರು ಮಗುವನ್ನು ನೋಡಿ ತುಂಬಾ ಖುಷಿಪಡುತ್ತಾರೆ. ಮರದಲ್ಲಿ ಮರ ಹುಟ್ಟಿ ಭೂಚಕ್ರಕಾಯಾಗಿ ತಿನ್ನಲು ಬಾರದ ಹಣ್ಣು ಬಲು ರುಚಿ ಎಂಬಂತೆ ಅವರ ಮನಸ್ಸಿನಲ್ಲಿ ಏನೋ ಒಂದು ರೀತಿಯ ಸಂತೋಷವಿತ್ತು. ಮೊನ್ನೆ ಮೊನ್ನೆ ಸಣ್ಣ ಮಗುವಿನಂತಿದ್ದ ಮಗಳಿಗೆ ಮಗು ಎಂದು ಮಗಳು ಮಗುವಾಗಿದ್ದ ದಿನಗಳನ್ನು ನೆನೆಯುತ್ತಾರೆ. ಲೀಲಾ ಹಾಸ್ಪಿಟಲ್ನಿಂದ ನೇರವಾಗಿ ಸೀದಾ ತವರು ಮನೆಗೆ ಬರುತ್ತಾಳೆ. ತಾರಾ ಮಗಳ ಮನೆಗೆ ಹೋಗಿ ಒಂದು ತಿಂಗಳಿಗೆ ಸರಿಯಾಗಿ ಮತ್ತೆ ಮೊಮ್ಮಗನೊಂದಿಗೆ ಮನೆಗೆ ಹಿಂತಿರುಗುತ್ತಾಳೆ. ಮಗಳ ಬಾಣಂತನವನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಬೇಕು ಅನ್ನೋದು ತಾರಾರವರ ಆಸೆ ಆಗಿರುತ್ತದೆ. ಊಟದ ವ್ಯವಸ್ಥೆ, ವಿಶ್ರಾಂತಿ ಎಲ್ಲದರ ಬಗ್ಗೆಯೂ ತುಂಬ ಗಮನ ಕೊಟ್ಟು ನೋಡಿಕೊಳ್ಳುತ್ತಾರೆ. ಮಗುವಿಗೆ 5 ತಿಂಗಳು ನಡೆಯುತ್ತಿರುವಾಗ ತುಂಬ ಅದ್ದೂರಿಯಾಗಿ ನಾಮಕರಣ ಮಾಡಿಕೊಡುತ್ತಾರೆ. ಮಗುವಿನ ಹೆಸರು ಅರ್ಜುನ ಎಂದು ಹೆಸರಿಡುತ್ತಾರೆ. ನಾಮಕರಣಕ್ಕೆ ಬಂದ ಸೋಮೇಶ್ ಮತ್ತು ಅವನ ತಂದೆ ತಾಯಿ 2 ದಿನ ಅಲ್ಲೇ ಉಳಿದು ನಂತರ ಹೊರಡುತ್ತಾರೆ. ತಾರಾರವರಿಗೆ ಅದ್ಯಾಕೋ ಇತ್ತೀಚೆಗೆ ತುಂಬಾ ಸುಸ್ತು ಮತ್ತು ವಾಂತಿಯಾಗುತ್ತಿರುತ್ತದೆ. ಅವರು ಇದನ್ನು ಪಿತ್ತಕ್ಕೆ ಎಂದು ನಿರ್ಲಕ್ಷ್ಯದಿಂದ ನೋಡುತ್ತಿದ್ದರು. ಆದರೆ ಲೀಲಾ ಪದೇ ಪದೇ ಹೀಗೆ ಆಗುವುದು ಸರಿಯಲ್ಲ ಎಂದು ಅಮ್ಮನ ಬಳಿ ಮಾತನಾಡಿ ಆಸ್ಪತ್ರೆಗೆ ಹೋಗಿ ವೈದ್ಯರ ಬಳಿ ಚೆಕಪ್ ಮಾಡಿಸಲು ಹೇಳುತ್ತಾಳೆ. ಮಗಳ ಬಲವಂತದಿಂದ ತಾರಾರವರು ಆಸ್ಪತ್ರೆಗೆ ಹೋಗಲು ಒಪ್ಪುತ್ತಾರೆ. ತಾರಾ ಅವರನ್ನು ಚೆಕ್ ಮಾಡಿದ ಡಾಕ್ಟರ್ ಮಹೇಶ್ ರವರ ಬಳಿ ಹೇಳಿದ ಮಾತನ್ನು ಕೇಳಿ ಅವರು ದಂಗಾಗಿ ನಿಂತುಕೊಳ್ಳುತ್ತಾರೆ. ಏಕೆಂದರೆ ತಾರಾರವರು ಈಗ 4 ತಿಂಗಳ ಗರ್ಭಿಣಿಯಾಗಿದ್ದಾರೆ ಎಂದು ಡಾಕ್ಟರ್ ತಿಳಿಸಿದರು. ಆದರೆ ತಾರಾ ಅವರಿಗೆ ಆಗಲಿ ಅಥವಾ ಮಹೇಶ್ ರವರಿಗಾಗಲಿ ಈ ರೀತಿಯ ಒಂದು ವಿಷಯ ಕೇಳುತ್ತೇವೆ ಎಂದು ಊಹೆ ಮಾಡಿರಲಿಲ್ಲ. ಅವರಿಗೆ ಆ ಸಮಯದಲ್ಲಿ ನಂಬಲು ಕಷ್ಟವಾಯಿತು. ಆಗ ತಾರಾರವರು ಯೋಚನೆ ಮಾಡಿದರು, ನಾನು 4 ತಿಂಗಳು ಮುಟ್ಟು ಆಗದಿದ್ದಾಗ ವಯಸ್ಸು 45 ಆಗ್ತಾ ಬಂತು, ಹಾಗಾಗಿ ಮುಟ್ಟು ನಿಂತಿರಬಹುದು ಎಂದುಕೊಂಡಿದ್ದರು. ಆದರೆ ಅದು ಸುಳ್ಳಾಗಿತ್ತು. ಮುಂದೆ ಮಹೇಶ್ ಮತ್ತೆ ತಾರಾ ದಂಪತಿಗಳಿಗೆ ಈ ವಿಷಯ ಕೇಳಿ ಮುಂದೆ ಏನು ಮಾಡುವುದು ಎಂದು ತಿಳಿಯದಾಯಿತು. ಮಗಳಿಗೆ ವಿಷಯ ತಿಳಿಸುವುದು ಹೇಗೆ? ಅಳಿಯನ ಮನೆಯವರು ನಮ್ಮ ಬಗ್ಗೆ ಏನು ತಿಳಿದುಕೊಂಡಾರು? ಲೀಲಾ ಹುಟ್ಟಿದ ನಂತರ ತಾರಾರವರು ಮತ್ತೆ ಎಂದೂ ಗರ್ಭಿಣಿಯಾಗಿರಲಿಲ್ಲ. ಇನ್ನೊಂದು ಮಗು ಬೇಕು ಎಂದು ಕಂಡ ಕಂಡ ದೇವರಿಗೆ ಕೈ ಮುಗಿದು ಹರಕೆ ಹೊತ್ತರೂ ಆಗ ಶ್ರೀನಿವಾಸ್ ಮತ್ತೆ ತಾರಾರವರಿಗೆ ಮಕ್ಕಳಾಗಲೇ ಇಲ್ಲ. ಆದರೆ ದೇವರು ಅಂದಿನ ಪೂಜೆಯ ಫಲವನ್ನು ಇಂದು ನಮಗೆ ಕೊಟ್ಟಿದ್ದಾನೆ ಎಂದು ದುಃಖಿತರಾದರು. ತಾರಾರವರು ವಯಸ್ಸು 45 ಮತ್ತು ಈಗ ಅವರು 4 ತಿಂಗಳ ಗರ್ಭಿಣಿ ಆಗಿರುವುದರಿಂದ ಡಾಕ್ಟರ್ ಅವರಿಗೆ ಈಗ ಏನು ಮಾಡಲು ಸಾಧ್ಯವಿಲ್ಲ ಎಂದು ತಿಳಿಸಿದರು. ನಂತರ ತಾರಾ ಮತ್ತು ಮಹೇಶ್ ಅವರು ಅದೇ ಚಿಂತೆಯಲ್ಲಿ ಮನೆ ಕಡೆ ಹೊರಟರು. ಮನೆಗೆ ಬಂದು ಮಹೇಶ್ ರವರು ಮಗುವನ್ನು ತೊಡೆಯ ಮೇಲೆ ಹಾಕಿಕೊಂಡು ಆಡಿಸುತ್ತಾ ಕುಳಿತಿದ್ದ ಮಗಳನ್ನು ನೋಡಿದಾಗ ಅವರ ಮನಸ್ಸಿನಲ್ಲಿ ಅಪರಾಧಿ ಭಾವ ಕಾಡುತ್ತಿತ್ತು. ಮನೆಗೆ ಬಂದ ತಾಯಿಯ ಆರೋಗ್ಯ ವಿಚಾರಿಸಿದಳು ಲೀಲಾ. ಅಮ್ಮ, ಈಗ ನೀನು ಹೇಗಿದ್ದೀಯಾ? ಡಾಕ್ಟರ್ ಏನು ಹೇಳಿದರು ನಿನಗೆ? ಎಲ್ಲ ಸರಿ ಇದೆ ಅಲ್ಲವೇ? ಆದರೆ ತಾರಾ ರವರಿಗೆ ಮಗಳ ಪ್ರಶ್ನೆಗೆ ಉತ್ತರ ಹೇಳಲಾಗದೆ ಸೀದಾ ಅಡುಗೆ ಮನೆಗೆ ಹೊರಟರು. ದೇಹವೇ ಬಚ್ಚಿಡದ ಈ ವಿಷಯವನ್ನು ಮನಸ್ಸಿನಲ್ಲಿ ಬಚ್ಚಿಟ್ಟು ಏನು ಪ್ರಯೋಜನ ಎಂದು ಅರಿತ ತಾರಾರವರು ರಾತ್ರಿ ಊಟದ ನಂತರ ಮಗಳ ರೂಮಿಗೆ ಬಂದು ಮಗುವನ್ನು ಆಡಿಸುತ್ತಾ ತಡವರಿಸುತ್ತಲೇ ಲೀಲಾಳಿಗೆ ಅವರು ಗರ್ಭ ಧರಿಸಿರುವ ವಿಷಯದ ಬಗ್ಗೆ ತಿಳಿಸಿದರು. ಅದನ್ನು ಕೇಳಿದ ತಕ್ಷಣ ಲೀಲಾ ಅವಕ್ಕಾಗಿ ಕುಳಿತು ಬಿಟ್ಟಳು. ಸ್ವಲ್ಪ ಹೊತ್ತಿನ ನಂತರ ಅಳುತ್ತಿರುವ ಅಮ್ಮನನ್ನು ಕೈ ಹಿಡಿದು, ಅಮ್ಮ ಅಳಬೇಡ, ಭೂಮಿಯ ಮೇಲೆ ಶಿವನ ಆಜ್ಞೆ ಇಲ್ಲದೆ ಒಂದು ಹುಲ್ಲು ಕಡ್ಡಿಯು ಅಲುಗಾಡಲು ಸಾಧ್ಯವಿಲ್ಲ ಎಂದು ನೀನೇ ನನಗೆ ಯಾವಾಗಲೂ ಹೇಳುತ್ತಿದ್ದೆ. ಹುಟ್ಟು ಸಾವು ಆ ಭಗವಂತನ ಇಚ್ಛೆ, ನಿನಗೆ ಆಗಬಾರದು ಏನೂ ಆಗಿಲ್ಲ. ಈ ರೀತಿ ಆಗಿರುವುದು ಇದೇ ಮೊದಲಲ್ಲ, ಇದೇ ಕೊನೆಯೂ ಅಲ್ಲ. ನೀನೇ ಮೊದಲಿನವಳು ಅಲ್ಲ, ಕೊನೆಯವಳು ಅಲ್ಲ. ಹಾಗಿರುವಾಗ ನೀವು ಯಾಕೆ ಇದರ ಬಗ್ಗೆ ಚಿಂತೆ ಮಾಡುತ್ತೀಯಾ? ನೀನು ಧೈರ್ಯವಾಗಿರು, ನಿನ್ನ ಆರೋಗ್ಯದ ಕಡೆ ಗಮನ ಕೊಡು, ನಿನ್ನೊಂದಿಗೆ ಯಾವಾಗಲೂ ನಾನಿದ್ದೇನೆ ಎನ್ನುವ ಮಾತುಗಳನ್ನು ಮಗಳ ಬಾಯಿಂದ ಕೇಳಿದ ತಾರಾರವರಿಗೆ ಹೋದ ಜೀವ ತಿರುಗಿ ಬಂದಂತಾಯಿತು. ರೂಮ್ ಬಳಿ ಬಂದು ಅವರೊಂದಿಗೆ ಮಾತನಾಡಿ ಧೈರ್ಯ ತುಂಬಿದ್ದು ಮಹೇಶ್ ರವರ ಮನಸ್ಸಿಗೆ ಸ್ವಲ್ಪ ಸಮಾಧಾನವಾಗುತ್ತದೆ. ತಾಯಿ ಗರ್ಭಿಣಿ ಎಂದು ತಿಳಿದ ದಿನದಿಂದ ಲೀಲಾ ಎಲ್ಲ ಕೆಲಸಗಳನ್ನು ತಾನೇ ಮಾಡಿಕೊಂಡು ಅಮ್ಮನಿಗೆ ವಿಶ್ರಾಂತಿ ನೀಡುತ್ತಿರುತ್ತಾಳೆ. ತಾರಾರವರಿಗೆ 45 ವಯಸ್ಸು ಆಗಿದ್ದರಿಂದ ಜೊತೆಗೆ ಗರ್ಭಿಣಿ ಬೇರೆ ಆದ ಕಾರಣ ದಿನೇ ದಿನೇ ಸುಸ್ತು ಆಯಾಸ ತುಂಬ ಹೆಚ್ಚಾಗುತ್ತಿತ್ತು. ಇದನ್ನು ಗಮನಿಸಿದ ಮಗಳು ಮಗುವಂತೆ ತಾಯಿಯನ್ನು ನೋಡಿಕೊಳ್ಳುತ್ತಿದ್ದಳು. ಅವಳ ತಾಯಿಯ ಊಟ ಉಪಚಾರದ ಬಗ್ಗೆ ಎಂದೂ ಬೇಸರ ಮಾಡಿಕೊಳ್ಳಲಿಲ್ಲ. ಎಲ್ಲವನ್ನೂ ಖುಷಿಯಿಂದಲೇ ಮಾಡುತ್ತಿದ್ದಳು. ತಾನು ಬಾಣಂತಿಯಾಗಿದ್ದರೂ ಅದನ್ನು ಲೆಕ್ಕಿಸದೆ ಅವಳ ಮಗುವನ್ನು ನೋಡಿಕೊಂಡು ಅದರ ಜೊತೆಗೆ ತಾಯಿಯನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಳು. ಇದನ್ನು ನೋಡುತ್ತಿದ್ದ ಮಹೇಶ್ ಕಣ್ಣಲ್ಲಿ ನೀರು ಸುರಿಸುತ್ತಿದ್ದರು. ಮನೆಯಲ್ಲಿ ಕೆಲಸದವರು ಇದ್ದರೂ ಆದರೂ ಅಮ್ಮನಿಗೆ ತಾನೇ ನಿಂತು ಊಟ ಬಡಿಸಿ ಅವರನ್ನು ಅವಳೇ ಆರೈಕೆ ಮಾಡುತ್ತಿದ್ದಳು. ಇತ್ತ ತಾರಾರವರು ಮಗಳ ಬಾಣಂತನವನ್ನು ಸರಿಯಾಗಿ ಮಾಡಲು ಆಗುತ್ತಿಲ್ಲವೆಂದು ಕೆಲವು ಬಾರಿ ಕಣ್ಣೀರು ಹಾಕುತ್ತಾ ಮನಸ್ಸಿನಲ್ಲಿ ನೋವು ತಿನ್ನುತ್ತಿದ್ದರು. ಅದೇ ಸಮಯಕ್ಕೆ ಲೀಲಾ ಗಂಡ ಸೋಮೇಶ್ ಫೋನ್ ಮಾಡಿದ. ಆದರೆ ಲೀಲಾ ಯಾವ ಅಂಜಿಕೆಯೂ ಇಲ್ಲದೆ ತನ್ನ ಗಂಡನ ಬಳಿ ಎಲ್ಲ ವಿಷಯವನ್ನು ತಿಳಿಸುತ್ತಾಳೆ. ಅಪ್ಪ ಅಮ್ಮನ ಜೊತೆ ಬಂದ ಸೋಮೇಶ್ ಮನಸ್ಸಿನಲ್ಲಿ ಯಾವುದೇ ಅಳುಕು ಇಟ್ಟುಕೊಳ್ಳದೆ ಅತ್ತೆ ಮಾವರಿಗೆ ಧೈರ್ಯ ತುಂಬುತ್ತಾನೆ.
ಸೋಮೇಶ್ ತಾಯಿ ರಾಜಮ್ಮ ತಾರಾರವರ ಎರಡನೇ ಮಗುವಿನ ಆರೋಗ್ಯದ ಕಡೆ ಗಮನ ಕೊಡಲು ಹೇಳುತ್ತಾರೆ. ಇದರ ಬಗ್ಗೆ ನೀವು ತಲೆಯಲ್ಲಿ ಏನನ್ನೂ ಇಟ್ಟುಕೊಳ್ಳಬೇಡಿ. ಆ ದೇವರು ನಿಮಗೆ ಮತ್ತೆ ಮಗುವಿನ ಭಾಗ್ಯ ಕರುಣಿಸಿದ್ದಾರೆ, ಅದನ್ನು ನೆನೆದು ಸಂತೋಷವಾಗಿರಿ ಎಂದು ಹೇಳಿ ಸ್ವಲ್ಪ ಹೊತ್ತು ಮಗುವನ್ನು ಆಟವಾಡಿಸಿ ಅಲ್ಲಿಂದ ಅವರೆಲ್ಲರೂ ಹೊರಡುತ್ತಾರೆ. ಆಗ ಮಹೇಶ್ ರವರ ಮನಸ್ಸಿಗೂ ಸ್ವಲ್ಪ ನೆಮ್ಮದಿ ಸಿಗುತ್ತದೆ. ಲೀಲಾ ಮದುವೆಯ ಸಮಯದಲ್ಲಿ ನಮಗೆ ಇರುವುದು ಒಬ್ಬಳೇ ಮಗಳು, ನನ್ನದೆಲ್ಲ ನನ್ನ ಮಗಳದ್ದೇ ಎಂದು ಮಹೇಶ್ ಸೋಮೇಶ್ ರವರ ತಂದೆ ತಾಯಿ ಬಳಿ ಹೇಳಿದ್ದರು. ಆದರೆ ಇಂದು ಆಸ್ತಿಯಲ್ಲಿ ಎರಡು ಭಾಗ ಮಾಡುವ ಸಂದರ್ಭ ಉಂಟಾಗಿದೆ. ಮಹೇಶ್ ರವರ ಮನದಲ್ಲಿ ಏನೋ ಒಂದು ರೀತಿಯ ಚಡಪಡಿಕೆ, ಏನು ಮಾಡುವುದು ಎಂದು ತಿಳಿಯದೆ ಒದ್ದಾಡುತ್ತಿದ್ದರು. ಇದನ್ನು ಮನಸ್ಸಿನಲ್ಲಿ ಇಟ್ಟು ಹಿಂಸೆ ತಾಳಲಾರದೆ ಸೀದಾ ಅಳಿಯನ ಮನೆಗೆ ಬಂದು ಸೋಮೇಶ್ ಮತ್ತೆ ಅವರ ತಂದೆಯ ಬಳಿ ತನ್ನ ಎಲ್ಲ ಆಸ್ತಿಯನ್ನು ಲೀಲಾ ಹೆಸರಿಗೆ ಬರೆಯುವುದಾಗಿ ಅಂದು ನಿಮಗೆ ನಾನು ಹೇಳಿದ್ದೆ. ಆದರೆ ಈಗ ನಮ್ಮ ಪರಿಸ್ಥಿತಿ ನೋಡುತ್ತಿದ್ದರೆ ಒಂದು ಮನೆ ಮತ್ತು ಊರಿನಲ್ಲಿರುವ 4 ಎಕರೆ ಜಮೀನನ್ನು ಎರಡನೇ ಮಗುವಿಗೆ ಉಳಿಸಿಕೊಳ್ಳುವುದಾಗಿ ಹೇಳಿದಾಗ, ನಾವೆಂದೂ ನಿಮ್ಮ ಆಸ್ತಿಗೆ ಆಸೆ ಪಟ್ಟವರಲ್ಲ, ನಾವು ದುಡಿದು ಕೂಡಿಟ್ಟ ಹಣವೇ ಪರರಿಗೆ ಅಂದ ಮೇಲೆ ಸೊಸೆ ತಂದ ಹಣ ನಮ್ಮದಾಗುವುದೇ? ಅದರ ಬಗ್ಗೆ ನಿಮಗೆ ಚಿಂತೆ ಬೇಡ. ನಮ್ಮ ಸೊಸೆ ನಮಗೆ ಮುತ್ತಿನಂತಹ ಒಬ್ಬ ಮೊಮ್ಮಗನನ್ನು ಕೊಟ್ಟಿದ್ದಾಳೆ, ಅದೇ ಅವಳು ನಮಗೆ ಕೊಟ್ಟಿರುವ ಬೆಲೆ ಕಟ್ಟಲಾಗದ ಆಸ್ತಿ ಎಂದು ಹೇಳಿದಾಗ ಭಯಪಟ್ಟುಕೊಂಡಿದ್ದ ಮಹೇಶ್ನ ಮನಸ್ಸು ಹಗುರವಾಯಿತು. ಸೋಮೇಶ್ ತಂದೆ ತಾಯಿ ಸೊಸೆಯನ್ನು ನೋಡಲು ಹೋಗಿದ್ದಾಗ ಬಾಣಂತನಕ್ಕೆ ಹೋದ ಸೊಸೆ ತಾಯಿಯ ಸೇವೆ ಮಾಡುವುದನ್ನು ಕಂಡು ಸ್ವಲ್ಪ ಬೇಸರವಾದರು. ಆದರೂ ತಾಯಿ ಮಗಳ ಪ್ರೀತಿ ಕಂಡು ನನಗೂ ಒಬ್ಬಳು ಮಗಳು ಇರಬೇಕಿತ್ತು ಎಂದು ರಾಜಮ್ಮನವರಿಗೆ ಅನಿಸಿತು. ಆದರೇನು, ಸೊಸೆ ಆದರೆ ಏನಂತೆ, ಅವಳು ನನಗೆ ಮಗಳೇ ಎಂದು ಮನದಲ್ಲಿ ಹೇಳಿಕೊಂಡು ಮುಗುಳ್ನಕ್ಕರು. ಲೀಲಾಳ ಮಗ ಅರ್ಜುನ್ಗೆ ಇವಾಗ 6 ತಿಂಗಳು. ಮಕ್ಕಳು ದಿನ ಕಳೆದಂತೆ ಬೆಳೆಯುವುದನ್ನ ನೋಡುವುದೇ ಚಂದ. ಮಗುವನ್ನು ನೋಡಿಕೊಂಡು ತಾಯಿಯನ್ನು ನೋಡಿಕೊಳ್ಳುತ್ತಿರುವ ಕಾರಣ ಸ್ವಲ್ಪ ಮಟ್ಟಿಗೆ ಲೀಲಾ ಸೊರಗಿದಂತೆ ಕಾಣುತ್ತಿದ್ದಳು. ಕಣ್ಣ ಸುತ್ತ ಕಪ್ಪು ಗೆರೆಗಳು ಮೂಡಿದ್ದವು. ಅದನ್ನು ಕಂಡ ತಾರಾರವರು ಮಗಳ ಕೈ ಹಿಡಿದು ಅಳುತ್ತಾ ಹೇಳಿದರು, ಪೂರ್ತಿ ಜವಾಬ್ದಾರಿ ನಿನ್ನದೇ ಆಗಿದೆ, ನಿನ್ನನ್ನು ನನ್ನ ಕೈಯಿಂದ ನೋಡಲಾಗುತ್ತಿಲ್ಲ ಎಂದು ಕಣ್ಣೀರು ಹಾಕಿದರು. ಆಗ ಲೀಲಾ ತನ್ನ ತಾಯಿಯ ಕೈಯನ್ನು ಹಿಡಿದುಕೊಂಡು, ಅಮ್ಮ, ನೀನು ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಂಡಿದ್ದೀಯಾ. ಮದುವೆಯ ವಯಸ್ಸಿಗೆ ಬಂದಾಗ ನನ್ನನ್ನು ಚಿಕ್ಕ ಮಗುವಂತೆ ಸಾಕಿದ್ದೀಯಾ. ನನ್ನ 3 ತಿಂಗಳ ಬಾಣಂತನವನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದೀರಾ. ಪ್ರತಿ ಬಾರಿಯೂ ನೀವು ನನ್ನನ್ನು ನೋಡಿಕೊಳ್ಳುವಾಗ ನಿಮ್ಮ ಋಣವನ್ನು ನಾನು ಹೇಗೆ ತೀರಿಸಲಿ ಅಂತ ಅನಿಸುತ್ತಿತ್ತು. ಆ ಕಾಲ ಈಗ ನನಗೆ ಕೂಡಿ ಬಂದಿದೆ ಎಂದು ಹೇಳುವಾಗ ಅಮ್ಮ ಮಗಳ ಇಬ್ಬರ ಕಣ್ಣುಗಳು ತುಂಬಿಕೊಂಡಿದ್ದವು. ಅರ್ಜುನ್ಗೆ ಇವಾಗ 8 ತಿಂಗಳು ತುಂಬಿತು. ತಾರಾ ಅವರಿಗೆ ಹೆರಿಗೆಯ ದಿನಗಳು ಹತ್ತಿರ ಬಂದಿದ್ದವು. ಅಂದು ಗುರುವಾರ ಮುಂಜಾನೆ ಸುಮಾರು 8 ಗಂಟೆಯ ಸಮಯಕ್ಕೆ ತಾಯಿಯ ಕೋಣೆಯಿಂದ ಚೀರಾಡುವುದನ್ನು ಕೇಳಿ ಲೀಲಾ ಅಲ್ಲಿಗೆ ಓಡಿ ಹೋಗಿ ನೋಡಿದಳು. ತಾಯಿ ಹೆರಿಗೆ ನೋವಿನಿಂದ ನರಳುತ್ತಿದ್ದಳು. ಮಹೇಶ್ ಅವರು ಹೆಂಡತಿಯ ಕೈ ಹಿಡಿದುಕೊಂಡು ರೂಮಿನಿಂದ ನಿಧಾನವಾಗಿ ಹೊರಗೆ ಕರೆದುಕೊಂಡು ಬರುತ್ತಿದ್ದರು. ಅದನ್ನು ನೋಡಿದ ಲೀಲಾ ಬೇಗ ಬ್ಯಾಗ್ ರೆಡಿ ಮಾಡಿಕೊಂಡು ಬಟ್ಟೆಗಳನ್ನೆಲ್ಲ ಎತ್ತಿಕೊಂಡು ಮಗುವನ್ನು ನೋಡಿಕೊಳ್ಳಲು ಮನೆಯ ಕೆಲಸದವರಿಗೆ ಹೇಳಿ ಕಾರ್ನಲ್ಲಿ ತನ್ನ ತಾಯಿಯನ್ನು ನಿಧಾನವಾಗಿ ಕೂರಿಸಿದಳು. ಸ್ವಲ್ಪ ಹೊತ್ತಿನಲ್ಲೇ ಕಾರ್ ಹಾಸ್ಪಿಟಲ್ ತಲುಪಿತು. ಡಾಕ್ಟರ್ ಬಂದು ಪರೀಕ್ಷೆ ಮಾಡಿ ನೋಡಿದಾಗ ಮಗು ಅಡ್ಡವಾಗಿ ಮಲಗಿದೆ, ಆಪರೇಷನ್ ಮಾಡಲೇಬೇಕು ಎಂದು ಮಹೇಶ್ ರವರ ಬಳಿ ಸಹಿ ತೆಗೆದುಕೊಂಡರು. ಅಪ್ಪ ಮಗಳು ಆಪರೇಷನ್ ಥಿಯೇಟರ್ ಮುಂದೆ ನಿಂತು ಕಾಯುತ್ತಿದ್ದರು. ಮಗು ಅಳುವ ಶಬ್ದ ಕೇಳಿ ಬರುತ್ತಿತ್ತು. ಆಗ ಮಹೇಶ್ ಮತ್ತೆ ಲೀಲಾಳ ಮುಖದಲ್ಲಿ ನಗುವಿನ ಸಂತೋಷ ಎದ್ದು ಕಾಣುತ್ತಿತ್ತು.
ಇಬ್ಬರು ಒಳಗೆ ಓಡಿ ಹೋಗಿ ನೋಡಿದಾಗ ತಾರಾರವರು ಮತ್ತೊಂದು ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದರು. ಮಗುವನ್ನು ನೋಡಿದ ಅಪ್ಪ ಮಗಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ನಂತರ ತಾರಾರವರನ್ನು ವಾರ್ಡ್ಗೆ ಶಿಫ್ಟ್ ಮಾಡಲಾಯಿತು. ಲೀಲಾ ತಾಯಿ ಮಲಗಿದ್ದನ್ನು ನೋಡಿ ಮನದಲ್ಲಿ, ಅಮ್ಮ, ನೀನು ನನಗೆ ಎಲ್ಲವನ್ನು ಕೊಟ್ಟೆ, ಆದರೆ ನನಗೆ ಹೆಣ್ಣು ಮಗುವಿಗೆ ತಾಯಿಯಾಗುವ ಕನಸು ನನಸಾಗಿಯೇ ಉಳಿಯಿತು ಅಂತ ದಿನ ನಾನು ಕೊರಗುತ್ತಿದ್ದೆ. ನೀನು ನನಗೆ ಒಂದು ಹೆಣ್ಣು ಮಗುವನ್ನು ಎತ್ತುಕೊಟ್ಟಿದ್ದೀಯಾ. ನನ್ನ ಮೊದಲ ಹೆರಿಗೆಯ ಸಮಯದಲ್ಲಿ ಗರ್ಭಕೋಶವನ್ನು ವೈದ್ಯಕೀಯ ಕಾರಣಗಳಿಂದ ತೆಗೆದುಹಾಕಬೇಕಾಗಿ ಬಂತು. ಈ ವಿಷಯವನ್ನು ನಾನು ಮತ್ತೆ ಸೋಮೇಶ್ ಇಲ್ಲಿಯವರೆಗೂ ಯಾರಿಗೂ ತಿಳಿಸಿರಲಿಲ್ಲ. ನಾನು ಮತ್ತೆ ಸೋಮೇಶ್ ನಮ್ಮಲ್ಲಿಯೇ ಇದನ್ನು ಮುಚ್ಚಿಕೊಂಡಿದ್ದೇವೆ ಎಂದು ನೆನೆದು ದುಃಖಿಸತೊಡಗಿದಳು. ಆದರೆ ಮಗುವಿನ ಮುಖವನ್ನು ನೋಡಿ ಮತ್ತೆ ಅವಳ ಮುಖದಲ್ಲಿ ಮಂದಹಾಸ ಮೂಡಿತು. ನಂತರ ತಾಯಿ ಮಗುವನ್ನು ಕರೆದುಕೊಂಡು ಮಹೇಶ್ ರವರು ಮನೆಗೆ ಬಂದರು. ಲೀಲಾ ಅಮ್ಮನನ್ನು ಆಚೆಯೇ ನಿಲ್ಲಿಸಿ ತಂಗಿ ಮತ್ತು ಅಮ್ಮನಿಗೆ ಆರತಿ ಮಾಡಿ ಒಳಗೆ ಕರೆದುಕೊಂಡಳು. ಆ ಮಗುವಿಗೆ ಅನನ್ಯ ಎಂಬ ಹೆಸರು ಇಡಲಾಯಿತು. ಅನನ್ಯಾಗೆ ಲೀಲಾ ಬರೀ ಅಕ್ಕನಾಗದೆ ತಾಯಿಯಾದಳು. ಲೀಲಾಳಂತ ಮಗಳನ್ನು ಪಡೆದ ತಂದೆ ತಾಯಿ ಕೂಡ ಧನ್ಯರು. ಅದರ ಜೊತೆಗೆ ಅತ್ತೆ ಮಾವ ಕೂಡ ಧನ್ಯರು. ಇದೆಲ್ಲವುದರ ಜೊತೆಗೆ ಲೀಲಾ ಕೂಡ ಇಂಥ ತಂದೆ ತಾಯಿ ಅಂತ ಅತ್ತೆ ಮಾವ ಒಳ್ಳೆಯ ಗಂಡನನ್ನು ಪಡೆದು ಎಲ್ಲರಿಗಿಂತ ಧನ್ಯಳಾಗಿದ್ದಳು. ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ.